ಸರ್, ಮದುವೆ ಮನೆಗೆ ಬಂದು ಊಟ ಮಾಡಿದ್ಮೇಲೆ ಡೈಲಿ ಇದೇ ಥರ ಊಟ ಬೇಕು ಅಂತ ಕೇಳಿದ್ರೆ ಅದು ತಿರುಮಲ ಕ್ಯಾಟ್ರಿಂಗ್ಸ್ ಊಟ ಮಾತ್ರ ಸರ್. ಸರ್, ನಿಮ್ಮ ಮನೆ ಮದುವೆ, ನಾಮಕರಣ, ಯಾವುದೇ ಫಂಕ್ಷನ್ ಇರಲಿ, ಅದು ತಿರುಮಲ ಕ್ಯಾಟ್ರಿಂಗ್ಸ್ ಕೊಡಿ. ಅದು ನಿಮ್ಮನೆ ಫಂಕ್ಷನ್ ಅಲ್ಲ, ನಮ್ಮನೆ ಫಂಕ್ಷನ್ ಥರ ನಾವು ಮಾಡ್ಕೊಡ್ತೀವಿ ಸರ್. ಮದುವೆ ಫಂಕ್ಷನ್ ಅಂದರೆ ಒಂಥರ ಊಟ ಅಲ್ಲ ಸರ್, ಆರು ಥರ ವೆರೈಟೀಸ್ ಇದೆ ನಮ್ಮ ಹತ್ರ. ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡಿ ಸರ್. ಒಂದ್ಸಲ ನಮ್ಮ ಕ್ಯಾಟ್ರಿಂಗ್ ಊಟ ಮಾಡಿದ್ರೆ ನಿಮ್ಮ ಫಂಕ್ಷನ್ ಬಂದವರೆಲ್ಲ ಫಿದಾ ಆಗ್ತಾರೆ ಸರ್. ಇವತ್ತು ಬಂದು ನಾವು ಇನ್ನೂರ ಹದಿನೈದು ರೂಪಾಯಿ ಪ್ಯಾಕೇಜ್ ಅಂತ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಒಂದು ಆರುನೂರು ಜನಕ್ಕೆ ಅಡುಗೆ ಮಾಡ್ತಾ ಇದ್ದೀವಿ ಸರ್. ಸರ್ ನಮಸ್ತೆ, ನನ್ನ ಹೆಸರು ಸುಜಯ್ ಅಂತ. ನಮ್ಮದು ಶ್ರೀನಿವಾಸ ಕ್ಯಾಟ್ರಿಂಗ್ ಸರ್ವಿಸ್ ಅಂತ. ಸೊ ಶ್ರೀನಿವಾಸ ಕ್ಯಾಟ್ರಿಂಗ್ ಸರ್ವಿಸ್ ಅನ್ನೋದು ಇವಾಗ ತಿರುಮಲ ಕ್ಯಾಟ್ರಿಂಗ್ ಸರ್ವಿಸ್ ಅಂತ ಮಾಡಿದ್ದೀವಿ. ಸೊ ನಾವು ಟೂ ತೌಸಂಡ್ ಏಯ್ಟೀನಿಂದ ಕ್ಯಾಟ್ರಿಂಗ್ ಸರ್ವಿಸ್ ನಡೆಸ್ತಾ ಇದ್ದೀವಿ ಸರ್. ನಮ್ಮದು pure veg catering service. So ನಮ್ಮ ಹತ್ರ ನಾನ್ ವೆಜ್ ಎಲ್ಲ ಇಲ್ಲ. ಸೊ ಈ ಪ್ಯೂರ್ ವೆಜ್ ಕ್ಯಾಟ್ರಿಂಗಲ್ಲಿ ಯಾವ ಥರ ಅಂದರೆ ಸ್ಮಾಲ್ ಸ್ಮಾಲ್ ಇವೆಂಟ್ಸ್ಗೂ ನಾವು ಸ್ಟಾರ್ಟ್ ಮಾಡ್ತೀವಿ. ಫಿಫ್ಟಿ ಮೆಂಬರ್ಸಿಂದ ಫೈವ್ ತೌಸಂಡ್ ಮೆಂಬರ್ಸ್ ತನಕ ನಾವು ಕ್ಯಾಟ್ರಿಂಗ್ ಸರ್ವಿಸ್ ಮಾಡ್ತೀವಿ. ಸೊ ಬರ್ತ್ಡೇ ಫಂಕ್ಷನ್ಸ್ ಮಾಡ್ತೀವಿ, ಬೇಬಿ ಶವರ್ಗೆ ಮಾಡ್ತೀವಿ, ಹಾಫ್ ಸಾರಿ ಫಂಕ್ಷನ್ಗೆ ಮಾಡ್ತೀವಿ, ಮದುವೆಗೆ ಮಾಡ್ತೀವಿ, ಎಂಗೇಜ್ಮೆಂಟಿಗೆ ಮಾಡ್ತೀವಿ. ಸೊ ಈ ಥರ ಎಲ್ಲ ಈವೆಂಟ್ಸ್ಗೂ ಅವ್ರ ಮನೇಲಿ ಏನು ಫಂಕ್ಷನ್ ಇದ್ರೂ ಕರೆದ್ರೆ ಖಂಡಿತ ಬಂದು ನಾವು ಮಾಡ್ಕೊಡ್ತೀವಿ ಸರ್. ಸರ್, ಮೊದಲನೇದಾಗಿ ನೂರ ಎಂಬತ್ತು, ಒನ್ ಏಯ್ಟಿ ರುಪೀಸ್ಗೆ ನೋಡಿ ಇಷ್ಟು ಐಟಮ್ ಕೊಡ್ತೀವಿ. ಸೊ ಇದರಲ್ಲಿ ಎಲ್ಲ ಥರ ಬರುತ್ತೆ. ಒಂದು ಬಾಳೆ ಎಲೆಯಲ್ಲಿ ಏನೇನು ಫುಲ್ ಆಗಬೇಕು ಎಲ್ಲ ಥರ ಐಟಮ್ಸು ಇರುತ್ತೆ. ಇದು ಸೌತ್ ಇಂಡಿಯನ್ ಮೀಲ್ಸ್ ಅಂತ ಸ್ವೀಟಿಂದ ಹಿಡಿದು ಸ್ವೀಟು, ಪಾಯಸ, ಪೂರಿ, ಕುರ್ಮ, ಪಲಾವು, ಪಚಡಿ, ಅನ್ನ, ಸಾಂಬಾರು, ರಸಮು, ಮಜ್ಜಿಗೆ, ಹಪ್ಪಳ, ಪಲ್ಯ, ಕೋಸಂಬರಿ, ಪಕೋಡ, ಸ ಉಪ್ಪು, ಉಪ್ಪಿನಕಾಯಿ, ವಾಟರ್ ಬಾಟಲ್ ಸಮೇತ ನಾವೇ ಕೊಡ್ತೀವಿ, ಇನ್ಕ್ಲೂಡಿಂಗ್ ಬಾಳೆ ಎಲೆ ಕೊಡ್ತೀವಿ. ಸೊ ಇದರಲ್ಲಿ ಏನಂದರೆ ನಿಮಗೆ ಸರ್ವಿ ಸರ್ವ್ ಮಾಡೋಕೆ ಮಾತ್ರ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ. ಸೊ ಸರ್ವೀಸು ಲೇಡೀಸು ಮಾಡ್ತಾರೆ, ಜೆಂಟ್ಸು ಇದ್ದಾರೆ ನಮ್ಮ ಹತ್ರ. ಸೊ ಅದಕ್ಕೆ ಮಾತ್ರ ಅಡಿಷ್ನಲ್ ಚಾರ್ಜ್ ಮಾಡ್ತೀವಿ. ಅದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಎರಡು ಅಡಿಷ್ನಲ್ ಮಾಡ್ತೀವಿ. ಸೊ ಒಂದು ಒನ್ ಏಯ್ಟಿ ರುಪೀಸ್ಗೆ ಇದು ನೀವು ನಾರ್ಮಲಾಗಿ ಒಂದು ಹಂಡ್ರೆಡ್ ಮೆಂಬರ್ಸ್ಗೆ ಈ ಮೆನು ನೀವು ತೊಗೊಂಡ್ರೆ ನೂರ ಎಂಬತ್ತು ರೂಪಾಯಿ ಊಟ ಆಗುತ್ತೆ. ಸರ್ವೀಸು ಟ್ರಾನ್ಸ್ಪೋರ್ಟೇಷನ್ ಅಂತ ಸೇರಿಸಿದ್ರೆ ನಿಮಗೆ ಒಂದು ಟ್ವೆಂಟಿ ತೌಸಂಡ್ ಆಗುತ್ತೆ ಹಂಡ್ರೆಡ್ ಮೆಂಬರ್ಸ್ಗೆ. ಹಂಡ್ರೆಡ್ ಮೆಂಬರ್ಸ್ ನೀವು ತೊಗೊಂಡ್ರೆ ಹಂಡ್ರೆಡ್ ಆ್ಯಂಡ್ ಟೆನ್ ಮೆಂಬರ್ಸ್ ಊಟ ಮಾಡ್ಬೋದು. ಇದು ನೋಡಿ ಒನ್ ನೈಂಟಿ ನೈನ್ ಅಂತ. ಸೊ ಇದು two hundred rupees, one ninety nine ಅಂತ ನಾವು ಕೊಟ್ಟಿದ್ದೀವಿ, but two hundred rupees pack ಇದು. ಇದು ಮೆನು ಒನ್ ಅಂತ ಫಿಫ್ಟಿ ಫಿಫ್ಟಿ ಹೋಳಿಗೆ. ಸೊ ಫಿಫ್ಟಿ ಫಿಫ್ಟಿ ಹೋಳಿಗೆ ಅಂದರೆ ಒಂದೇ ಹೋಳಿಗೆಯಲ್ಲಿ ಎರಡು ಥರ ಹೋಳಿಗೆ ಇರುತ್ತೆ, ಎರಡು ಟೇಸ್ಟ್ ಇರುತ್ತೆ. ಒಂದು ಕಡೆ ಕ್ಯಾರೆಟ್ ಇರುತ್ತೆ, ಒಂದು ಕಡೆ ಕೋವಾ ಇರುತ್ತೆ. ಆ ಥರ ಹೋಳಿಗೆ ಸುಮಾರು ಜನ ಔಟ್ಸೈಡ್ ನೀವು ತೊಗೊಂಡ್ರೆ ತರ್ಟಿ ರುಪೀಸ್ ಆಗುತ್ತೆ ಒಂದು ಹೋಳಿಗೆ. ಸೊ ನಾವು ಈ ಟೂ ಹಂಡ್ರೆಡ್ ರುಪೀಸ್ ಮೆನುವಲ್ಲೇ ಇದೆಲ್ಲ ಕೊಡ್ತಾ ಇದ್ದೀವಿ. ಫಿಫ್ಟಿ ಫಿಫ್ಟಿ ಹೋಳಿಗೆ ಇದೆ, ಅಥವಾ ರಸ್ಮಲೈ ತೊಗೋಬೋದು. ಮತ್ತು ನಿಮಗೆ ಶಾವಿಗೆ ಪಾಯಸ ಇದೆ, ಪೂರಿ ಇದೆ, ಅಕ್ಕಿ ರೊಟ್ಟಿ ತೊಗೋಬೋದು, ಪನ್ನೀರ್ ಬಟರ್ ಮಸಾಲ, ವೆಜ್ ಸಾಗು, ವೆಜ್ ಪಲಾವು, ವೈಟ್ ಪಲಾವು, ಅದೇ ಇದರಲ್ಲಿ ಆಪ್ಷನ್ಸ್ ಇರುತ್ತೆ ಸರ್. ಸೊ ಇಷ್ಟು ಐಟಮ್ ಅಂದರೆ ಇದರಲ್ಲಿ ಆಪ್ಷನ್ಸ್ ಇರುತ್ತೆ. ಬಟ್ ನಾವು ಒಂದು ಸ್ಪಿ ಎರಡು ಥರ ಒಟ್ಟು ಟೋಟಲ್ ಎರಡು ಸ್ವೀಟ್ ಬರುತ್ತೆ, ಮೂರು ಥರ ಪಲ್ಯಗಳು ಬರುತ್ತೆ, ಒಂದು ಸ್ಟಾರ್ಟರ್ ಬರುತ್ತೆ, ಒಂದು ರೋಟಿ ಬರುತ್ತೆ, ಗ್ರೇವಿ ಬರುತ್ತೆ, ವೆರೈಟಿ ರೈಸ್ ಒಂದು ಬರುತ್ತೆ. ಸೊ ಅದಕ್ಕೆ ಅನ್ನ, ಸಾಂಬಾರು, ರಸಮು ಇನ್ಕ್ಲೂಡಿಂಗ್ ಇದರಲ್ಲಿ ನಿಮಗೆ ಐಸ್ ಕ್ರೀಮು ಇರುತ್ತೆ, ಬೀಡನೂ ಇರುತ್ತೆ, ವಾಟರ್ ಬಾಟಲು ಎಲ್ಲ ಸೇರಿ ಇದು ನಿಮ್ಗೆ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತೀವಿ ಸರ್. ಸೊ ಇದನ್ನು ಬಿಟ್ಟು ನಿಮ್ಗೆ ಅಡಿಷ್ನಲ್ ಆಗಿ ಬೇಕು ಅಂದರೆ ಇನ್ನೂ ನಿಮಗೆ ತ್ರೀ ಹಂಡ್ರೆಡು, ಟೂ ಫಿಫ್ಟಿ ಈ ಥರ ರೇಂಜಲ್ಲೂ ನಾವು ಬೇಕಾದ್ರೆ ಮಾಡಿಕೊಡ್ತೀವಿ. ಸೊ ಫಿಫ್ಟಿ ಮೆಂಬರ್ಸಿಗೆ ತೊಗೊಂಡ್ರು ಸೇಮ್ ಪ್ರೈಸೇ, ಹಂಡ್ರೆಡ್ ಮೆಂಬರ್ಸ್ ತೊಗೊಂಡ್ರು ಸೇಮ್ ಪ್ರೈಸೇ, ನೀವು ಫೈವ್ ತೌಸಂಡ್ ಮೆಂಬರ್ಸ್ ತೊಗೊಂಡ್ರು ಇದೇ ಸೇಮ್ ಪ್ರೈಸೇ. ಬಟ್ ಇನ್ನೊಂದು ಏನಂದರೆ ಇದರಲ್ಲಿ ಅಡಿಷ್ನಲ್ ಚಾರ್ಜ್ ಏನು ಮಾಡ್ತೀವಿ ಅಂದರೆ ಟ್ರಾನ್ಸ್ಪೋರ್ಟೇಷನು, then service. ಅದಕ್ಕಂತ ಅತಿಯಾಗಿ ನಾವು ಚಾರ್ಜ್ ಮಾಡಲ್ಲ. ತೌಸಂಡು ತೌಸಂಡ್ ಫೈವ್ ಹಂಡ್ರೆಡ್ ಈ ರೇಂಜಲ್ಲೇ ಇರುತ್ತೆ. ಸೊ ಈ ರೇಂಜಲ್ಲೇ ನಾವು ಟ್ರಾನ್ಸ್ಪೋರ್ಟೇಷನು, ಸರ್ವೀಸ್ ಎರಡು ಮಾಡ್ಕೊಡ್ತೀವಿ ಸರ್. ಸರ್, ಇವತ್ತು ಬಂದು ನಾವು ಇನ್ನೂರ ಹದಿನೈದು ರೂಪಾಯಿ ಪ್ಯಾಕೇಜ್ ಅಂತ ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ ಒಂದು ಆರುನೂರು ಜನಕ್ಕೆ ಅಡುಗೆ ಮಾಡ್ತಾಯಿದ್ದೀವಿ ಸರ್. ಸೊ ಆರುನೂರು ಜನಕ್ಕೆ ಏನೇನಿದೆ ಅಂದರೆ ಸ್ಟ್ರಾಬೆರಿಯಲ್ಲಿ ಪಾಯಸ ಮಾಡ್ತೀವಿ. ಸೊ ಸ್ಟ್ರಾಬೆರಿ ಪಾಯಸ, ಉಪ್ಪು ಉಪ್ಪಿನಕಾಯಿ, ಮಿಕ್ಸಡ್ ಪಲ್ಯ, ಕಾಂಗ್ರೆಸ್ ಕೋಸಂಬರಿ, ಮತ್ತು ಫ್ರೂಟ್ಸು ಕಾರ್ನ್ ಹಾಕಿರೋ ಕೋಸಂಬರಿ. ಇನ್ನು ಸ್ಟಾರ್ಟರ್ ಬಂದು ಗೋಬಿ ಸಿಕ್ಸ್ಟಿ ಫೈವ್ ಅಂತ ಮಾಡ್ತಾ ಇದ್ದೀವಿ. ಸ್ವೀಟ್ ಬಂದು ಡ್ರೈ ಜಾಮೂನ್ ಇರುತ್ತೆ ಮತ್ತು ಕಾಯಿ ಹೋಳಿಗೆ, ರುಮಾಲಿ ರೊಟ್ಟಿ, ಅದಕ್ಕೆ ಹೈದ್ರಾಬಾದಿ ಪನ್ನೀರ್ ಬಟರ್ ಮಸಾಲ ಅಂತ ಮಾಡ್ತಾ ಇದ್ದೀವಿ. ದಮ್ ಬಿರಿಯಾನಿ, ರೈತ, ವೈಟ್ ರೈಸು, ತಿಳಿ ಸಾರು, curd rice, then ice cream, beeda, water bottle. So including service ಎಲ್ಲ ಬರ್ತಾರೆ. ನಮ್ಮದು ಚಾಮರಾಜಪೇಟೆ ಮದನ್ ಕಲ್ಯಾಣ ಮಂಟಪ ಅಂತ ಇತ್ತು. ಸೊ ಇವಾಗ ಜಂಗಮ ಕ್ಷೇತ್ರ, ಅದು ಆಪೋಸಿಟೇ ನಮ್ಮ ಆಫೀಸ್ ಇರೋದು. ಚಾಮರಾಜಪೇಟೆ ಸರ್ಕಲ್, ಶಿರಸಿ ಸರ್ಕಲ್ ಬಂದರೆ ನಳಂದ ಥಿಯೇಟರ್ ಬ್ಯಾಕ್ ಸೈಡ್ ರೋಡೇ ನಮ್ಮ ಆಫೀಸ್ ಇರೋದು ಸರ್.
ಫುಡ್ ಎಲ್ಲ ಚೆನ್ನಾಗಿದೆ ನೋಡಿ, ನೀವೇ ನೋಡ್ತಾ ಇದ್ರೆ ಎಲ್ಲೇ ನೋಡ್ತಾ ಇದ್ದೀರಾ, ಎಲ್ಲಾನೇ ಖಾಲಿ ಆಗಿದೆ. ರುಮಾಲಿ ರೋಟಿನೂ ಚೆನ್ನಾಗಿದೆ, ಗ್ರೇವಿನೂ ಚೆನ್ನಾಗಿದೆ.
ಕ್ವಾಲಿಟಿ ಒಬ್ಬಟ್ಟು ಚೆನ್ನಾಗಿದೆ.
ಊಟ ಎಲ್ಲ ಚೆನ್ನಾಗಿದೆ. ನಮ್ದು ಮೈನ್ ರಸಮ್ ತುಂಬ ಸೂಪರಾಗಿದೆ.
ಫಸ್ಟ್ ಕ್ಲಾಸ್ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ, ಯಾವುದು ಪ್ರಾಬ್ಲಮ್ ಇಲ್ಲ, ಭಾಳ ಚೆನ್ನಾಗಿದೆ, ಎಲ್ಲ ಐಟಮ್ ಚೆನ್ನಾಗಿದೆ.